Mumthaz Ali ಅವರ ಏನು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗ ಒಂದು ಹಂತದ ಕಾರ್ಯಾಚರಣೆಯನ್ನ ಈಗ eshwar malpe ಅವರು ಮುಗಿಸಿ ಬಂದಿರುವಂತದ್ದು. ಒಂದು ಹಂತದ ಕಾರ್ಯಾಚರಣೆಯನ್ನ ಮುಗಿಸಿ ಇವಾಗ ತಾನೇ ಬಂದಿದ್ದಾರೆ. ಸೊ ಸದ್ಯಕ್ಕೆ ಅಲ್ಲೇನೇನು ಆಯ್ತು ಅನ್ನೋದನ್ನ eshwar malpe ಅವರ ಹತ್ರ ಕೇಳೋಣ. ಇವಾಗ ಎಲ್ಲೆಲ್ಲಿ ಹೋಗಿದ್ದಾರೆ ಮತ್ತೆ ಏನೇನು ಯಾವ ತರ ಪರಿಸ್ಥಿತಿ?
ನಮಸ್ತೆ ಸ್ನೇಹಿತರೆ, ಇವತ್ತು ಈಗ ಅಲ್ಲಿ ಬಿದ್ದಿದ್ದ ಶಂಕೆ ಮಾತ್ರ ಬಿದ್ದಿದೆ ಅಂತೇಳಿ. ಆದರೆ ಆ ಜಾಗದಲ್ಲಿ 3-4 ಟೀಮ್ ಆಗಿ ಹುಡುಕ್ತಾ ಇದ್ದಾರೆ. ನಮ್ಮದು ಮುಳುಗು ತಜ್ಞರಲ್ಲಿ ತಣ್ಣೀರ್ ಬಾವಿಯರೇ ಒಂದು 3 ಟೀಮ್ ಉಂಟು. ಅದಲ್ಲದೆ SDRF ಮತ್ತು NDRF ಸಹ ಬಂದಿದ್ದಾರೆ. ಒಟ್ಟು 5-6 ಟೀಮ್ನವರು ಸಹ ಹುಡುಕ್ತಾ ಇದ್ದಾರೆ. ಮುಳುಗು ತಜ್ಞರು ಮಿನಿಮಮ್ ಒಂದು 5 ಟೀಮ್ ಆಗಿ ಅಡಿಭಾಗಕ್ಕೆ ಮುಳುಗ್ತಾ ಇದ್ದಾರೆ. ಆದರೆ 5 ಈಗ ಸುಮಾರು ಒಂದು ಪಿಲ್ಲರಿಂದ ಕೂಲಂಕಷವಾಗಿ ಹುಡುಕುವಾಗ ಅಡಿಭಾಗದಲ್ಲಿ ಕಲ್ಲಿನ ಇದಿದೆ, ಗೊಟ್ಟರ್ ಥರ. ಆ ಕಲ್ಲಿಂದ ಪಾಸ್ ಆಗ್ಲಿಕ್ಕೆ ನನ್ನ ಲೆಕ್ಕದಲ್ಲಿ 90ಕ್ಕೆ 100% ಪಾಸ್ ಆಗುದಿಲ್ಲ. ಆದರೆ ಒಂದು ನಾವು ಸುಮಾರು ಒಂದು 100 ಅಡಿ ನಾವು ಕೂಲಂಕಷವಾಗಿ ಪರಿಶೀಲಿಸಿದ್ದೇವೆ. ಆದರೆ ನೀರಿನ ಅಡಿಭಾಗದಲ್ಲಿ ತುಂಬ ವಿಸಿಬಿಲಿಟಿ ಕಮ್ಮಿ ಉಂಟು. ಯಾಕಂದರೆ ಕತ್ತಲೆ ಆಗಿದೆ. ಯಾಕಂದರೆ ಟಾರ್ಚ್ ಇದ್ದರೆ, ಅಂಡರ್ ವಾಟರ್ ಟಾರ್ಚ್ ಇದ್ದರೆ ಮಾತ್ರ ಆ ಜಾಗದಲ್ಲಿ ನೋಡ್ಬೋದು. ಟಾರ್ಚ್ ಇಲ್ಲದೆ ತುಂಬ ಕಷ್ಟ ಆಗ್ತಾ ಉಂಟು. ಎಲ್ಲಾದ್ರೂ ಒಬ್ಬರಿಗೆ ಕೈ ತಪ್ಪಿ ಹೋದ್ರೂ ಸಹ ಗೊತ್ತಾಗಲ್ಲ. ಅದರಿಂದ ಅಡಿಭಾಗ ವಿಸಿಬಿಲಿಟಿ ಕಮ್ಮಿ ಇರ್ಲಿಕ್ಕೆ, ಕತ್ತಲೆ ಆಗಿದ್ದರಿಂದ ನೋಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ತೊಡಕುಂಟಾಗಿದೆ. ಅದಲ್ಲದೆ ಸುಮಾರು ಒಂದು 100 ಮೀಟರಷ್ಟು ಕ್ಲಿಯರ್ ಆಗಿದೆ. ಅಂದರೆ ಕಲ್ಲಿನ ಜಾಗ, ಅಲ್ಲಿಂದ ಪಾಸ್ ಆಗಲಿಕ್ಕೆ ಚಾನ್ಸ್ ಇಲ್ಲ ಬಿದ್ದಿದ್ರೆ ಸಹ. ಆದರೆ ಸಹ ನೀರಿನ ಒತ್ತಡ, ಯಾಕಂದ್ರೆ ಒಂದು ದೇಹ ಕೆಳಗಡೆ ಬಿದ್ದರೆ ಆವಾಗ ಒಂದು ನೀರಿನಲ್ಲಿ ಮಧ್ಯಂತರದಲ್ಲಿ ಹೋಗುವ ಸಂಭವ ಸಹ ಇರ್ತದೆ, ಮುಂದೆ ಪಾಸ್ ಆಗುವ. ಅದರಿಂದ ಪಾಸ್ ಆಗಿದ್ರೆ ನಾಳೆ ಗೊತ್ತಾಗಬೇಕು. ಈಗ ನಾವು ಮೇಲೆ ಬಂದಾಗ ಇನ್ನು ಹುಡುಕಿ ಮತ್ತೆ ಏನಂತ ಹೇಳಿ ನಾವು ಹೇಳ್ತೇವೆ. ಯಾಕಂದ್ರೆ ಬಿದ್ದಿರಂದ್ರೆ ಗ್ಯಾರಂಟಿ, ಯಾಕಂದ್ರೆ ನಾವು ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಬಿದ್ದರೂ ಸಹ ನೀರ್ ಭಾಗದಲ್ಲಿ ಹೋಗಿರ್ಬೋದು, ಹೇಳಲಿಕ್ಕೆ ಆಗುದಿಲ್ಲ. ಯಾವುದಕ್ಕೂ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ.
ಈಗ ಬಿದ್ದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಮುಂದೆ ಹೋಗಿದ್ದಿದ್ರೆ ಅಂದ್ರೆ ಸಮುದ್ರ ಹತ್ರ ಹತ್ರ ಹೋಗಿರುತ್ತೆ ಹೇಗೆ?
ಇಲ್ಲ, ಸಮುದ್ರಕ್ಕೆ ಹೋಗಿಲ್ಲ ಖಂಡಿತವಾಗಿ. ಸಮುದ್ರ ಹಾಗೆ ಬಿದ್ದ ತಕ್ಷಣ ಹೋಗ್ಲಿಕ್ಕಿಲ್ಲ. ಯಾಕಂದ್ರೆ ನೀರು ಒತ್ತಡದಲ್ಲಿ ಅಡಿಭಾಗ ಕಲ್ಲಿನ ಗೊಟ್ಟರಿದೆ ಅಡಿಭಾಗದ, ಅದರಿಂದ ಗೋಣಿ ಎಲ್ಲ ಉಂಟು, ಅದರಿಂದ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ. ನೋಡುವ, ಹುಡುಕ್ತೇವೆ ನಾವು ಖಂಡಿತವಾಗಿಯೂ. ಯಾಕೆ ಬಿದ್ದರೆ ಅಡಿಭಾಗ ಸಿಕ್ಕಿದ್ರೆ ಸಿಗ್ತದೆ ಖಂಡಿತವಾಗಿ.
ಈಗ ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ಅಂದ್ರೆ ಒಳಗಡೆ ಪ್ರದೇಶ ಹೇಗಿದೆ, ಕಂಬಿ ಇದೆ, ಯಾವ ತರ ಇದೆ, ನೀವು ಒಳಗಡೆ ಹೋಗಿ ಬಂದಿರೋದು?
ಕಂಬಿ ಅಡಿಭಾಗದಲ್ಲಿ ಹೆಚ್ಚಿನ ಈ ಕಂಬಿಯ ರಾಡ್ಗಳು ಯಾವುದು ಹತ್ತೋದಿಲ್ಲ. ಹೆಚ್ಚಿನ ಗೋಣಿಗಳು ಜಾಸ್ತಿ ಇದೆ. ಅದಲ್ಲದೆ ಅಲ್ಲಿ ಕಲ್ಲಿನ ಜಾಗಗಳು ಜಾಸ್ತಿ. ಯಾಕಂದ್ರೆ ಮೂವ್ಮೆಂಟ್ ಕಮ್ಮಿ ಆಗ್ತದೆ. ಇರ್ಬೋದು, ನಾವು ಹುಡುಕ್ತೇವೆ, ಪ್ರಯತ್ನ ಪಡ್ತೇವೆ ಎಲ್ಲ 4 ಟೀಮ್ ಸಹ.